ದೇವ್ರೇ, ಇನ್ನು ಇವ್ನು ಫೋನ್ ಮಾಡ್ಲಿಲ್ವಲ್ಲಪ್ಪ. ಏನ್ ಮಗು ಆಯ್ತೋ ಏನೋ, ಏನ್ ಮಗು ಎತ್ಲೋ ಏನೋ ಅವಳು. ಒಳ್ಳೆ ಬಾಲ ಸುಟ್ ಬೆಕ್ಕಂಗ್ ಓಡಾಡ್ತಾ ಇದೆಯಲ್ಲಿ, ಏನಾಯ್ತೆ ನಿಂಗೆ? ಈ ಸಾರಿನಾದ್ರೂ ಒಂದೇ ಒಂದು ಗಂಡು ಮಗು ಆಗ್ಲಪ್ಪ ನನ್ ಸೊಸೆಗೆ. ನಿನ್ ಕೃಪೆ ಸದಾ ಇರ್ಲಪ್ಪ ನಮ್ಮ ಮೇಲೆ. ಒಂದೇ ಒಂದು ಗಂಡು ಮಗುನ ಕರುಣಿಸ್ಬಿಡು ತಂದೆ. ಹಲೋ, ಏನ್ ಮಗುನೋ? ಅಯ್ಯೋ ನನ್ ಕರ್ಮ, ಈ ಸಾರಿನೂ ಹೆಣ್ಣೆ ಎತ್ಲ ಅವಳು. ಏನು ಹೆಣ್ಮಗು ಆಯ್ತಾ? ಶುಕ್ರವಾರ ಲಕ್ಷ್ಮಿ ಬಂದಂಗಾಯ್ತು, ನಿನ್ ಮನೆಗಿನ್ನೆಲ್ಲ ಒಳ್ಳೇದಾಗತ್, ಸುಮ್ನಿರು. ಆ ದರಿದ್ರದೊಳ ಹೊಟ್ಟೆನಲ್ಲಿ ಒಂದೇ ಒಂದ್ ಗಂಡ್ ಮಗು ಹೆರೋ ಅಂತ ಯೋಗಾನೇ ಇಲ್ಲ ಅನ್ಸುತ್ತೆ. ಅವಳು ಮಗುನು ತಗೊಂಡೋಗ ಅವ್ರ ಅಮ್ಮನ್ ಮನೆಗ್ ಬಿಟ್ಬಿಟ್ಟು ನೀನ್ ಬಾ ಇಲ್ಲಿಗೆ. ಎಲ್ಲ ನನ್ ಕರ್ಮ, ನನ್ ಸಾಯೋದ್ರೊಳಗಡೆ ಒಂದೇ ಒಂದ್ ಗಂಡ್ ಮಗುನು ನೋಡಲ್ಲ ಅನ್ಸುತ್ತೆ ನಾನು. ಮೊದ್ಲು ತಾಯಿ ಮಗು ಆರೋಗ್ಯವಾಗಿದ್ದಾರಾ ಅಂತ ಕೇಳೋದ್ ಬಿಟ್ಟು ಆ ಹಸುಗೂಸ್ನು ಬಾಣಂತಿನೂ ಹೋಗ್ತಾ ಅವ್ರ ಮನೆಗ್ ಬಿಟ್ಟು ಬಾ ಅಂತ್ಯಲ್ಲ, ಮನ್ಸಾದ್ರೂ ಹೆಂಗ್ ಬರುತ್ತೆ ನಿಂಗೆ? ಅಯ್ಯೋ ಸುಮ್ನಿರಮ್ಮ ನೀನು, ನಿನ್ಗೇನ್ ಗೊತ್ತು ನನ್ ಹೊಟ್ಟೆ ಉರಿ ಸಂಕಟ? ನಿನ್ಗೇನು ಮೂರ್ ಮೂರ್ ಜನ ಗಂಡ್ಮಕ್ಳನ್ನ ಹೆತ್ತಿದ್ಯಾ? ನನ್ಗಿರೋನ್ ಒಬ್ನೇ ಒಬ್ಬ ಗಂಡ್ಮಗ, ಅವ್ನ ವಂಶ ಬೆಳ್ಸೋದಿಕ್ ಒಂದ್ ಗಂಡ್ ಮಗು ಬೇಡವಾ? ಹೆಣ್ಮಗು ಹೆಣ್ಮಗು ಅಂತ ಯಾಕೆ ಅಷ್ಟೊಂದ್ ಬಡ್ಕೋತಾ ಇದ್ಯಾ? ಮೂರ್ ಮೂರ್ ಗಂಡ್ ಮಕ್ಕಳನ್ನ ಹೆತ್ತೆ ನಾನು, ಯಾವ ಮಗ ನನಗ್ ಬಂದ್ ಒಂದ್ ತುತ್ತು ಊಟ ಹಾಕ್ತಾ ಇದ್ದಾನೆ? ನಿನ್ ಮನೇಲೇ ಬಂದಿಲ್ವೇನೆ ನಾನು? ಹೆಣ್ಮಕ್ಳು ಯಾವ್ದಕ್ಕೂ ಕಡಿಮೆ ಇಲ್ಲ. ನನ್ ವಂಶ ಅನ್ಯಾಯ, ಸೊಸೆಗೂ ಅನ್ಯಾಯನಾ? ನಿನ್ ಮಗಳು ಹೋದ್ ತಿಂಗಳಲ್ಲಿ ಎಣ್ಣೆ ಎತ್ಲಲ್ವೇನೆ? ಅವಳು ನನ್ ಮಗಳು, ಅವಳೇನು ಸೃಷ್ಟಿ ಮಾಡ್ಕೊಳಕ್ಕಾಗತ್ತ? ಅವಳೇನ್ ಬರ್ಕೊಂಡ್ ಹಾಕೋತಾಳ ಹೊಟ್ಟೆನಲ್ಲಿ? ಈ ಸಾರಿ ಇಲ್ದಿದ್ರೆ ಮುಂದಿನ ಸಾರಿಗಾದ್ರೂ ಗಂಡ್ ಹೆತ್ತೇ ಹೆತ್ತಾಳ ಅವಳುನು. ಅವಳು ಬೇರೆಯವ್ರ ಮನೆ ಆಸ್ತಿ, ಯಾಕೆ ಒಪ್ಕೊಳ್ಳಲ್ಲ ಅವರು? ಒಪ್ಕೊಂಡೇ ಒಪ್ಕೋಬೇಕು, ಇಲ್ಲ ನಾನು ಸುಮ್ನೆ ಬಿಡೋದಿಲ್ಲ. ನನ್ ಸೊಸೆ, ಇವಳ ಹತ್ರ ನಾನು ಡಿಮ್ಯಾಂಡ್ ಮಾಡ್ಬೋದು, ಇಂಥ ಮಗುನೇ ಬೇಕು ನಮ್ಮ ವಂಶಕ್ಕೆ ಅಂತ, ನಮ್ಮ ವಂಶ ಬೆಳೆಸ್ಬೇಕಂತ. ಅದಕ್ಕೆ ಅವಳ ಹತ್ರ ಮಾಡ್ತೀನಿ ನಾನು. ನಿನ್ ನ್ಯಾಯ ಹೆಂಗಿದೆ ಅಂದ್ರೆ, ಹಸು ಕರು ಹಾಕಿದ್ರೆ ಹೆಣ್ ಕರುನೇ ಹಾಕ್ಬೇಕು, ಹೆಣ್ ಹೆತ್ರೆ ಗಂಡ್ ಮಗುನೇ ಹೆರ್ಬೇಕು ಅನ್ನೋ ಹಾಗಿದೆ ನಿನ್ ನ್ಯಾಯ. ನಿನಗೇ ಸರಿ ನಮ್ಮ. ಹೆತ್ಕೊಡ್ಲಿ ಬಿಡು ಗಂಡ್ ಮಗುನ. ಒಂದ್ ಗಂಡ್ ಮಗು ಹೆರಕ್ಕಾಗ್ಲಿಲ್ಲ ಅಂದ್ರೆ ಅವಳಿನೆಂತ ಹೆಂಗ್ಸು? ಮಗುನ ಪೀಡೆ ಅಂತ ಅಂತಿದ್ಯಲ್ಲ, ನೀನ್ ಹುಡ್ದಾಗ ನಾನು ಹಿಂಗೆ ಅಂದಿದ್ರೆ ಇಷ್ಟ್ ಮಟ್ಟಿಗೆ ಬೆಳೀತಿದ್ದೇನೆ ನೀನು. ಹೆಣ್ಣಾಗಿ ಹೆಣ್ಣಿನ ಕಷ್ಟ ನಿನಗೆ ಅರ್ಥ ಆಗ್ತಿಲ್ವಲ್ಲೇ? ಸುಮ್ನಿರಮ್ಮ ನೀನು, ಈ ಉಪದೇಶಗಳೆಲ್ಲ ನನಗ್ ಮಾಡಕ್ ಬರ್ಬೇಡ. ನನ್ ಮಗನ್ ತಲೆ ಸವರಿ ನನಗ್ ಗೊತ್ತು ನನ್ ಮಗನ್ ವಂಶನ ಹೇಗ್ ಬೆಳೆಸ್ಬೇಕು ಅಂತ. ಅವ್ನ್ ಬರ್ಲಿ, ಅವನ್ ಭವಿಷ್ಯನ ಹೇಗ್ ರೂಪಿಸ್ಬೇಕಂತ ನನಗ್ ಗೊತ್ತು. ಇರೋದೊಬ್ನೇ ಗಂಡ್ ಮಗ ನನ್ಗೆ, ಅವನಿಗೊಬ್ಬ ಮಗ ಇಲ್ದಿದ್ರೆ ಹೆಂಗೆ? ಬರೀ ಹೆಣ್ಣೆ ಎತ್ಕೊಂಡ್ ಕುತ್ಕೊಂಡಿದ್ದಾಳ ಅವಳು. ಗಂಡ್ಮಗು ಗಂಡ್ಮಗು ಅಂತ ಅವನ್ ತಲೆ ಕೆಡ್ಸಿ ಅವ್ನ್ ಹಾಳ್ ಮಾಡ್ಬೇಡ. ಹೆಂಡತಿ ಮಕ್ಕಳ ಜೊತೆ ಸಂತೋಷವಾಗಿ ಸುಖವಾಗಿದ್ದಾನ ಅವನು. ನೀನ್ ಇನ್ನೊಬ್ಬಳನ್ನ ಹುಡ್ಕಿ ತನ್ ಮದ್ವೆ ಮಾಡಿದ್ರು ಅವಳು ಹೆಣ್ಣೆ ಎತ್ರೆ ಏನ್ ಮಾಡ್ತೀಯ? ಎಷ್ಟ್ ಮದ್ವೆ ಮಾಡ್ತೀಯ ಅವನ್ಗೆ? ಮೂರ್ ಮೂರ್ ಮಕ್ಕಳನ್ನ ಸಾಕಿ ಬೆಳೆಸಿ ಓದ್ಸಿ ಮದ್ವೆ ಮಾಡ್ಸೋದ್ರೊಳಗಡೆ ನನ್ ಮಗನ್ ಗತಿ ಏನಾಗುತ್ತೋ. ಬೇಡವೇ ಬೇಡ. ಅವಳನ್ನ ಅವ್ರ ಅಮ್ಮನ್ ಮನೆಗ್ ತೊಲಗಿಸಿ ನಾನ್ ಈಗ್ಲೇ ನನ್ ಮಗನ್ಗೆ ಬೇರೆ ಸಂಬಂಧ ಹುಡುಕಿ ಮದ್ವೆ ಮಾಡ್ತೀನಿ. ವರ್ಷದೊಳಗಡೆ ಇನ್ನೊಬ್ಳು ಸೊಸೆ ನನ್ಗೆ ಗಂಡ್ ಮಗುನ್ ಹೆತ್ ಕೊಟ್ಟೆ ಕೊಡ್ತಾಳೆ.
ಲೇ ನಿಂತ್ಕೊಳ್ಳೆ, ನನ್ ಮಾತ್ ಕೇಳೆ. ಆ ಹೆಣ್ಮಕ್ಳು ಶಾಪ ನಿನಗೆ ಒಳ್ಳೇದಾಗಲ್ವೇ? ಹಿಂಗ್ ನಿಂತಾರನೇ ಎಲ್ರು ಗಂಡು ಗಂಡು ಅಂದಿನೇ ಗಂಡ್ ಮಕ್ಳಿಗೆ ಹೆಣ್ಣೆ ಸಿಗ್ತಾ ಇಲ್ಲ.